Hello friends, welcome back to GRUHINIYA KALIKE. Friends, ಈ ದಿನ ನಾನು ಮೂಗಿಗೆ 2 ಹನಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕೋದ್ರಿಂದ ನಮಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಅದೇನೇನಿದೆ ಅಂತ ನೋಡೋಣವಾ. ರಾತ್ರಿ ಮಲಗುವ ಮುನ್ನ ನಮ್ಮ ಮೂಗಿನ ದ್ವಾರಗಳಿಗೆ 2 ಹನಿ ಎಣ್ಣೆ ಹಾಕುವುದು ಅಥವಾ ಯಾವುದೇ ಎಣ್ಣೆ ಅಂದರೆ ಹರಳೆಣ್ಣೆ ಹಾಕ್ಬೋದು, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕೋದ್ರಿಂದ, ಇದನ್ನು ಹಾಕೋದ್ರಿಂದ ಏನು ಲಾಭ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ನಮ್ಮ ಮೆದುಳು ಕ್ರಿಯಾಶೀಲವಾಗುತ್ತೆ. ಹೌದು, ಮೆದುಳಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗಿರುತ್ತೆ. ಯಾಕೆ ಅಂದರೆ ಮೆದುಳಿನಲ್ಲಿ ಆಕ್ಸಿಜನ್ನ ಪ್ರಮಾಣ ಕಡಿಮೆ ಆಗಿರುತ್ತೆ. ಹಾಗಾದಾಗ ಮೆದುಳಿನ ನರಗಳಲ್ಲಿ ಪಿತ್ತ ಮತ್ತು ವಾತ ವಿಕಾರಗಳು ಹೆಚ್ಚಾಗುತ್ತೆ. ಪಿತ್ತ ಮತ್ತು ವಾತ ಹೆಚ್ಚಾಗುತ್ತೆ. ಪಿತ್ತ ಮತ್ತು ವಾತ ಹೆಚ್ಚಾದಾಗ ತಲೆಯಲ್ಲಿರುವ ಎಲ್ಲ ಜೀವಕೋಶಗಳು ಡ್ರೈ ಆಗಿರುತ್ತೆ. ಆ ರೀತಿ ಆಗೋದ್ರಿಂದ ತಲೆ ಬಿಸಿ ಆಗುತ್ತೆ. ಬಹಳ ಜನರು ಹೇಳ್ತಾ ಇರ್ತಾರಲ್ವ, ನೋಡಿ ಅವ್ರ ತಲೆ ಎಷ್ಟು ಬಿಸಿಯಾಗಿದೆ, ಮಂಡೆ ಬಿಸಿಯಾಗಿದೆಯಪ್ಪ ಅವ್ರದ್ದು, ಈಗ ಅವ್ರನ್ನ ಮಾತಾಡಿಸ್ಬೇಡಿ ಸಿಟ್ಟಿಗೆ ಹೇಳ್ತಾರೆ ಅಂತ. ಹಾಗೆ ತಲೆ ಬಿಸಿಯಾಗಿ ತಣ್ಣಗೆ ಆಗಿರೋದನ್ನ ನಾವು ತಣ್ಣಗೆ ಮಾಡ್ಕೋಬೇಕು. ಮೆದುಳಿನಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗಬೇಕು ಅಂದರೆ ನಾವು ಮಲಗುವ ಮುನ್ನ ಮೂಗಿಗೆ ಎಣ್ಣೆ ಹಾಕಿಕೊಂಡು ಮಲ್ಕೋಬೇಕು. ಹೇಗಾಗುತ್ತೆ ಮೂಗಿಗೆ ಎಣ್ಣೆ ಹಾಕೋದ್ರಿಂದ ಮೆದುಳಿಗೂ ಹೇಗೆ ಲಾಭ ಸಿಗುತ್ತೆ ಅಂತ ಸಂದೇಹ ಇರುತ್ತಲ್ವ ನಿಮಗೆ. ಮೆದುಳಿಗೆ ಮುಖ್ಯ ದ್ವಾರನೇ ಮೂಗು. ನಿಮ್ಮ ಮನೆಗೆ ಬಾಗಿಲು ಹೇಗೆ ಇರುತ್ತೋ ಆ ಬಾಗಿಲು ದಾಟಿ ನೀವು ಮನೆಗೆ ಬರಬೇಕು. ಗೋಡೆ ಹೊಡೆದ್ಕೊಂಡು ಹೋಗೋಕ್ಕಾಗಲ್ಲಲ್ವಾ? ಹಾಗೇನೆ ಎಂಟ್ರೆನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಹಾಗೆಯೇ ನಮ್ಮ ನಾಸ್ಟ್ರಿಲ್ಸ್ ಅಲ್ಲಿಂದ ನಾವೇನು ಕೂಡ ಕೊಟ್ಟರು ಅದು ನಮ್ಮ ಮೆದುಳಿಗೆ ನೇರವಾಗಿ ತಲುಪುತ್ತೆ. ಹಾಗೆಯೇ ನೀವು ಮೂಗಿಗೆ ಎಣ್ಣೆ ಹಾಕೋದ್ರಿಂದ ಮೆದುಳಿನಲ್ಲಿರುವ ಪಿತ್ತ ವಿಕಾರದಿಂದ ಆಗಿರುವ ಗಂಟುಗಳು, ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿರುವಿಕೆ, ಈ ಎಲ್ಲ ಸಮಸ್ಯೆ ರಕ್ತ ಹೆಪ್ಪುಗಟ್ಟುವುದು ಮುಖ್ಯ ಕಾರಣವಾಗಿರುತ್ತೆ. ಪಿತ್ತ ವೃದ್ಧಿಯನ್ನು ಇದು ಶಮನ ಮಾಡುತ್ತೆ, ವಾತದ ವೃದ್ಧಿಯನ್ನು ಇದು ತಡೆಯುತ್ತೆ. ಮೆದುಳು ಚೆನ್ನಾಗಿ ಇರಬೇಕು ಅಂದರೆ ಮೂಗಿಗೆ 2 ಹನಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನಾವು ಮೂಗಿಗೆ ಎಣ್ಣೆ ಅಥವಾ ತುಪ್ಪವನ್ನು 2 ಹನಿ ಹಾಕೋದ್ರಿಂದ ಅರ್ಧ ತಲೆನೋವು, ಪೂರ್ತಿ ತಲೆನೋವು ಅಥವಾ ಪಿಟ್ಸ್, ಸ್ಟ್ರೋಕ್ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಎಣ್ಣೆಯನ್ನು ಹಾಕಿದ ಮೇಲೆ ಮೂಗನ್ನು ಜಾಸ್ತಿ ಎಳಿಬಾರ್ದು, ಅಂದರೆ ಅಂತ ಎಳಿಬಾರ್ದು, ಸೌಂಡನ್ನು ಜಾಸ್ತಿ ಜೋರಾಗಿ ಇನ್ಹೇಲ್ ಮಾಡಬಾರ್ದು. ಆ ರೀತಿ ಮಾಡೋದ್ರಿಂದ ಡೈರೆಕ್ಟಾಗಿ ಎಣ್ಣೆ ಬ್ರೈನ್ಗೆ ಹೋಗೋದು ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಸುಮ್ಮನೆ ಲೈಟಾಗಿ ಉಸಿರನ್ನು ತಗೋಬೇಕು, ಜಾಸ್ತಿ ಜೋರಾಗಿ ಎಳೆಬಾರ್ದು. ಈ ರೀತಿ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ, ಮೆದುಳಿಗೆ ಎನರ್ಜಿ ಸಿಗುತ್ತೆ. ಯಾವಾಗ ಮೆದುಳಿಗೆ ಎನರ್ಜಿ ಹೆಚ್ಚಾಗುತ್ತೋ ಆವಾಗ ಶರೀರದಲ್ಲಿ ಎಂಡೋಕ್ರೈನ್ ಸಿಸ್ಟಮ್ ಬ್ಯಾಲೆನ್ಸ್ ಆಗುತ್ತೆ, ಸರ್ಕ್ಯುಲೇಟರಿ ಸಿಸ್ಟಮ್ ಸಹ ಬ್ಯಾಲೆನ್ಸ್ ಆಗುತ್ತೆ.
ಡೈಜೆಸ್ಟಿವ್ ಸಿಸ್ಟಮ್ ಸಹ ಬ್ಯಾಲೆನ್ಸ್ ಆಗುತ್ತೆ. ಮೆದುಳಿಗೆ ಎನರ್ಜಿ ಇಲ್ಲ ಅಂದರೆ ಮೊದಲಿಗೆ ಡೈಜೆಸ್ಟಿವ್ ಸಿಸ್ಟಮ್ ಹಾಳಾಗುತ್ತೆ, ಎಂಡೋಕ್ರೈನ್ ಸಿಸ್ಟಮ್ ಸಹ ಹಾಳಾಗುತ್ತೆ, ಸರ್ಕ್ಯುಲೇಟರಿ ಸಿಸ್ಟಮ್ ಸಹ ಹಾಳಾಗುತ್ತೆ. ಇನ್ನು ವೆರಿಕೋಸ್ ವೇನ್, BP ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ತೊಂದರೆ ಬರಬಾರ್ದು ಅಂದರೆ ನಿಮ್ಮ ನಾಸಿಕಕ್ಕೆ ತಪ್ಪದೇ ತುಪ್ಪ ಅಥವಾ 2 ಹನಿ ಎಣ್ಣೆಯನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ವಾ, ತುಪ್ಪ ಅಥವಾ 2 ಹನಿ ಎಣ್ಣೆಯನ್ನು ಮೂಗಿಗೆ ಹಾಕೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ GRUHINIYA KALIKE ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.